Dakshina Kannada ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ Mangalore ಇನ ನೆಹರು ಮೈದಾನದಲ್ಲಿ ನಡೆದಿತ್ತು. ದಾಸ್ ಪ್ರಮೋಷನ್ಸ್ ಸಂಸ್ಥೆಯ ಲಯನ್ ಅನಿಲ್ ದಾಸ್ ಅವರು ಈ ಬಾರಿಯ ಸಮಾಜ ಸೇವಾ ವಿಭಾಗದ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಅನಿಲ್ ದಾಸ್ ಅವರು Abbakka Tv ಜೊತೆಗೆ ತನ್ನ ಸಂತಸವನ್ನು ಹಂಚಿಕೊಂಡರು.
ಇವತ್ತು 69ನೇ ಕನ್ನಡ
ಕಾಂಗ್ರೆಸ್ ಸಮಾಜ ಸೇವಾ ಸಮಿತಿ,
ಕನ್ನಡ ರಾಜ್ಯೋತ್ಸವ.
ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ಸಹಯೋಗದಲ್ಲಿ ನಡೆಯುವಂಥ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಇವತ್ತು ನನ್ನ
ರಂಗಸ್ವರೂಪ ಕುಂಜತ್ತಬೈಲು, ಆಮಿ ಆನಿ ಅಮ್ಚಿ ಈ ಸಂಸ್ಥೆಗಳು ಹಾಗೂ
ನಿಮ್ಮನ್ನು ನನ್ನನ್ನು
ಸಮಾಜ ಬದುಕಿನಲ್ಲಿ ಇರುವಂಥ ಒಂದು ಸೇವೆ, ಅದೇ ರೀತಿ ಜೀವನದಲ್ಲಿ ಆಗುವ ಬರುವಂಥ ಎಲ್ಲ ಹಿರಿಯರ
ನಯನರ ಬಳಗ ಸೇವಾ ಸಂಸ್ಥೆ ನಯನಾಡು ಬಂಟ್ವಾಳ.
ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಿದ್ಧರಾಗಿರುವಂತೆ ಶ್ರೀ ವಿವೇಕಾನಂದ
ಆದರ್ಶದೊಂದಿಗೆ ಇವತ್ತು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಸಿಕ್ಕಿದಂಥ ಈ ಸಂದರ್ಭದಲ್ಲಿ
ಖುಷಿ ಇದೆ, ಖುಷಿ ಇದೆ.
ಕಾಲೇಜು ಪುತ್ತೂರು ಈ ತಂಡದ
ಖುಷಿ ಇದೆ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರು ಇವತ್ತು ಬಂದು ನಮ್ಮೊಟ್ಟಿಗೆ ಸಂಭ್ರಮದೊಂದಿಗೆ ಭಾಗವಹಿಸಿದ್ದಾರೆ.
ಸದಸ್ಯರುಗಳಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಈ ಕಾರ್ಯಕ್ರಮ ನಿತ್ಯ ನಿರಂತರವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರಿಗೆ ಒಂದು ಸ್ಫೂರ್ತಿ.
ಇದೇ
ಇವತ್ತು ಸಮಾಜ ಸೇವೆಯಲ್ಲಿ ಗುರುತಿಸಿ ನನಗೆ ಜಿಲ್ಲಾಡಳಿತ ಈ ಒಂದು ಪ್ರಶಸ್ತಿ ನೀಡಿರುವ ಸಂದರ್ಭದಲ್ಲಿ ಎಲ್ಲರಿಗೂ
ಕ್ಷಮಿಸಿ, ಮೊದಲಿಗೆ ಬರ್ಟನ್ ರಸೆಲ್ ಆಂಗ್ಲ ಮಾಧ್ಯಮ ಶಾಲೆ ಬೈಕಂಪಾಡಿ
ಇದೇ ರೀತಿ ನನ್ನ ಸೇವೆ ಕೂಡ
ಹಿರಿಯರಿಗೂ
ಈ ತಂಡದವರು ಕಾರ್ಯಕ್ರಮ
ಮುಂದುವರಿಸ್ತೇನೆ,
ನಮ್ಮ ಮುಂದಿನ ಸೇವೆ ಕೂಡ ಹೆಚ್ಚಿನ ರೀತಿಯಲ್ಲಿ ಬರಲು
ನೀಡ್ತಾರೆ. ಬರ್ಟನ್ ರಸೆಲ್
ಮುಂದುವರಿಸ್ತೇನೆ.
ದೇವರ ಅನುಗ್ರಹ ಇರಲಿ, ಕನ್ನಡ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತೇಳಿ ಈ ಮೂಲಕ ನನ್ನ ಉಳ್ಳಾಲದ ಅದೇ ರೀತಿ ದಕ್ಷಿಣ ಜಿಲ್ಲೆಯ ಎಲ್ಲ ಆತ್ಮೀಯ ಬಂಧು ವರ್ಗದವರಿಗೆ, ಪ್ರೀತಿಯ ಎಲ್ಲ
ಆಂಗ್ಲ ಮಾಧ್ಯಮ ಶಾಲೆ ಬೈಕಂಪಾಡಿ ಸಿದ್ಧರಾಗಿರ್ಬೇಕು. ಮೊದಲ ಕಾರ್ಯಕ್ರಮ ನೀಡುವ ತಂಡ ಬರ್ಟನ್ ರಸೆಲ್ ಆಂಗ್ಲ ಮಾಧ್ಯಮ ಶಾಲೆ ಬೈಕಂಪಾಡಿ.
ಅದೇ ರೀತಿ ಕನ್ನಡ ಭುವನೇಶ್ವರಿ
ಅಣ್ಣ ತಮ್ಮಂದರಿಗೆ ಕನ್ನಡ ಭುವನೇಶ್ವರಿ ಆಶೀರ್ವಾದ ಇರಲಿ ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸಿ
ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನೀಡುವ ವಿದ್ಯಾರ್ಥಿ ತಂಡಗಳ ಶಿಕ್ಷಕರು ವಿದ್ಯಾರ್ಥಿ ತಂಡಗಳೊಂದಿಗೆ
ಧನ್ಯವಾದ.
ಧನ್ಯವಾದ ಅರ್ಪಿಸ್ತೇನೆ.
ಅನೌನ್ಸ್ಮೆಂಟ್ ಕೌಂಟರ್ ಬಳಿಗೆ ಬಂದು ವರದಿ ಮಾಡಿಕೊಳ್ಳಬಹುದು.
ನಾವು ಸಮಾಜದ ಕೆಲಸ ಏನು ಅದು ದೇವರ ಕೆಲಸ ಅಂತ ಮಾಡ್ತೀವಿ. ಅದೇ ರೀತಿ ಈ ಕನ್ನಡಾಂಬೆ ಸೇವೆಯನ್ನು ನಾವು ಕನ್ನಡದ ಹೋರಾಟದ ಮುಖಾಂತರ ಕನ್ನಡದ ಜವಾಬ್ದಾರಿಯೊಂದಿಗೆ ಹಿರಿಯರ ಮಾರ್ಗದರ್ಶನದೊಂದಿಗೆ ಮಾಡ್ತಾ ಬಂದಿದ್ದೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮ ನೀಡುವ ತಂಡಗಳ ಶಿಕ್ಷಕರು ಒಮ್ಮೆ ಬಂದು ನಮ್ಮಲ್ಲಿ ವರದಿ ಮಾಡಿಕೊಳ್ಳಿ. ಎಲ್ಲಾ ತಂಡಗಳ ಶಿಕ್ಷಕರು ದಯವಿಟ್ಟು ಗಮನಿಸಿ.
ಕನ್ನಡದ ಸೇವೆ ನಾವು ಮಾಡಿದಂಥ ಈ ಸಂದರ್ಭದಲ್ಲಿ ಸೇವೆಯೊಂದಿಗೆ ಕನ್ನಡದ ಜವಾಬ್ದಾರಿ ಎಲ್ಲವನ್ನು ನಾನು ನಿರ್ವಹಿಸಿ ಇಂದಿನ ಈ ದಿನದಲ್ಲಿ ಎಲ್ಲರಿಗೂ ಈ ಮೂಲಕ ಶುಭಾಶಯ ಸಲ್ಲಿಸ್ತಾ ಇದ್ದೀನಿ.
ತಮ್ಮ ಏನು ಧ್ವನಿ ಸುರುಳಿ ಇದೆ ಅಥವಾ ಟ್ರ್ಯಾಕ್ ಇದೆ, ಮೊಬೈಲ್ ಟ್ರ್ಯಾಕ್ ಅನ್ನ ಈ ಧ್ವಜಸ್ತಂಭದ ಬಳಿಯಲ್ಲಿ
ಆಗಲೇ ನಾನು ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟ್ನ ಮುಖಾಂತರ ಸೇವಾ ಕೈಂಕರ್ಯವನ್ನು 12-13 ವರ್ಷಗಳಿಂದ ಮಾಡ್ತಾ ಬಂದೀನಿ.
ಕನ್ನಡ ಸೇವೆ ಮಾಡುವ ಜವಾಬ್ದಾರಿ ಜಾಸ್ತಿ ಇದೆ.
ಅದೇ ರೀತಿ ಏನು ನಮ್ಮ ಉದ್ದಿಮೆಯೊಂದಿಗೆ ಸೇವೆ ಮಾಡುವಂಥ ದಾಸ್ ಹೋಮ್ ನರ್ಸಿಂಗ್ ಸೇವಾ ಸಂಸ್ಥೆಯನ್ನು ಕೂಡ ನಡೆಸ್ಕೊಂಡು ಬಂದಿರ್ತೀನಿ. ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟ್ನ ಒಟ್ಟಿಗೆ Das old age health care ಹೋಮನ್ನು ಕೂಡ ನಡೆಸ್ಕೊಂಡು ಬಂದು ಸಮಾಜದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳೊಂದಿಗೆ ಸೇರಿ ನನ್ನ ಒಂದು ಅಳಿಲು ಸೇವೆಯನ್ನು ಮಾಡ್ತಾ ಬಂದಿದ್ದೀನಿ. ಈ ಮೂಲಕ ಇನ್ನೂ ಹೆಚ್ಚಿನ ಸೇವೆ ಮಾಡಲು ಉತ್ತೇಜನ ಸಿಕ್ಕಿದೆ. ಇನ್ನೂ ನಮ್ಮ ಸಮಾಜದ ಸೇವೆಗಾಗಿ ನಮ್ಮ ಜೀವನವನ್ನು ಮುಡಿಪಿಡಲು ಈ ಮೂಲಕ ನಾವೆಲ್ಲರ ಆಶೀರ್ವಾದ ಪ್ರೀತಿ ವಿಶ್ವಾಸದೊಂದಿಗೆ ಮುನ್ನಡೆಯುತ್ತೆ ಅಂತೇಳಿ ನಾನು ಪ್ರಾಮಾಣಿಕತೆಯಲ್ಲಿ ಹೇಳ್ತಾ ಇದ್ದೀನಿ.
ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ ನಮ್ಮ ಅನಿಲ್ ದಾಸ್ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ರಿಕ್ಷಾ ಘಟಕದ ಸರ್ವ ಸದಸ್ಯರ ವತಿಯಿಂದ
ಈ ತಂಡ ಸಿದ್ಧರಾಗಿರ್ಬೇಕು ಕಾರ್ಯಕ್ರಮ ನೀಡಲಿಕ್ಕೆ.
ಈಗ ವೇದಿಕೆಯಲ್ಲಿ ಜಿಲ್ಲಾ ಪ್ರಶಸ್ತಿಯನ್ನು ಸ್ವೀಕರಿಸುತ್ತಿರುವವರು Canara Chamber of Commerce and Industry, Rangaswarupa Kunjattabail, Ami Ani Amchi ಸಮಾಜ ಸೇವಾ.
ಶುಭಾಶಯವನ್ನು ಹೇಳ್ತಾ ಇದ್ದೇನೆ.